Welcome to our channel Chinnugiri Creations 444. ನೋಡ್ತಾ ಇದ್ದೀರಾ, ನಾನಿಲ್ಲಿ ಪಪ್ಪಾಯ ಕ್ಯಾಂಡಿಯನ್ನು ಮಾಡಿದ್ದೀನಿ. ಸೊ ಇದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಬರೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಒಂದು ಪಪ್ಪಾಯನ್ನು ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ಸಿಪ್ಪೆ ಎಲ್ಲ ತೆಗೆದು ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಆದಷ್ಟು ಹಣ್ಣಾಗಿರೋ ಪಪ್ಪಾಯ ಹಣ್ಣನ್ನು ತಗೊಳ್ಳಿ. ನೋಡ್ತಾ ಇದ್ದೀರಾ, ಇದನ್ನು ನಾನು ಕಟ್ ಮಾಡಿ ಇದರಲ್ಲಿರೋ ಬೀಜಗಳನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಆದಷ್ಟು ಹಣ್ಣಾಗಿರೋ ಪಪ್ಪಾಯನ್ನು ತಗೊಳ್ಳಿ. ಇದರಲ್ಲಿ ಸ್ವಲ್ಪ ಗಟ್ಟಿಯಾಗಿರೋ ಪಪ್ಪಾಯ ಹಣ್ಣನ್ನು ನಾನು ತೆಗೆದಿಟ್ಕೋತಾ ಇದ್ದೀನಿ. ಸೊ ಆದಷ್ಟು ಮೆತ್ತಗಿರೋ ಪಪ್ಪಾಯ ಹಣ್ಣನ್ನು ತಗೊಳ್ಳಿ, ಜ್ಯೂಸಿಯಾಗಿರಬೇಕು. ಇದನ್ನು ಹೇಗೆ ಯಾವ ಸೈಜ್ ಬೇಕಾದರೂ ಕಟ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಹಣ್ಣಾಗಿರೋದ್ರಿಂದ ಬೇಗ ಚೆನ್ನಾಗಿ ಸ್ಮ್ಯಾಶ್ ಆಗಿ ಜ್ಯೂಸಿಯಾಗಿ ರುಬ್ಬಿಟ್ಕೋಬೋದು. ನೋಡ್ತಾ ಇದ್ದೀರಾ ಇಲ್ಲಿ. ನೆಕ್ಸ್ಟ್ ಇದಕ್ಕೆ ನಾನು ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ ಕಟ್ ಮಾಡಿರೋ ಪಪ್ಪಾಯ ಹಣ್ಣನ್ನು. ನೆಕ್ಸ್ಟ್ ಇದಕ್ಕೆ ನಾನು ಸಕ್ಕರೆಯನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಸಕ್ಕರೆ ಬೇಡ ಅಂದವರು ಬೆಲ್ಲ ಅಥವಾ ಹನಿಯನ್ನು ನಾವು ಹಾಕ್ಕೋಬೋದು. ನಾನಿಲ್ಲಿ ಸಕ್ಕರೆ ಮತ್ತು ಪಪ್ಪಾಯ ಎರಡನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಇದು ಎರಡೇ ಇಂಗ್ರೀಡಿಯೆಂಟ್ಸಲ್ಲಿ ಮಾಡುವಂಥ ಕ್ಯಾಂಡಿ. ಸೊ ನೋಡ್ತಾ ಇದ್ದೀರಾ, ಇದನ್ನು ನಾನು ರುಬ್ಬಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ರುಬ್ಬಿಟ್ಕೊಂಡ್ಮೇಲೆ ಇದನ್ನು ಕ್ಯಾಂಡಿ ಮೋಲ್ಡ್ಗೆ ನಾನು ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ. ಸೊ ಇದನ್ನು ನಾನು ನೆಕ್ಸ್ಟು ಫ್ರೀಜರ್ನಲ್ಲಿ ಇಟ್ಕೋತಾ ಇದ್ದೀನಿ. ಓವರ್ ನೈಟ್ ಇರಬೇಕಿದು. ನೀವು ಬೇಕಿದ್ದರೆ ಸ್ಟಿಕ್ಕನ್ನು ಇಟ್ಕೋಬೋದು. ನಾನು ಇಲ್ಲಿ ಸ್ಪೂನ್ನ ಈಸಿಯಾಗಿ ಮಾಡಿ ತೋರಿಸ್ಕೊಳ್ಳೋದ್ರಿಂದ ಸ್ಟಿಕ್ಕನ್ನು ಬಳಸ್ತಾ ಇಲ್ಲ, ಮನೆ ಇರೋ ಸ್ಪೂನನ್ನೇ ಬಳಸ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಇದು ಓವರ್ ನೈಟು ಇಟ್ಟಿದ್ದೆ. ಸೊ ಓವರ್ ನೈಟ್ ಆದಮೇಲೆ ಮಾರ್ನಿಂಗ್ ಇದನ್ನು ನಾನು ಇದು ತೋರಿಸ್ತಾ ಇದ್ದೀನಿ ನೋಡಿ, ತೆಗೆದು ಈ ಥರ ಬಂದಿದೆ. ತುಂಬ ಚೆನ್ನಾಗಿರುತ್ತೆ. ಸಡನ್ಲಿ ಮಕ್ಕಳಿಗೆ ಐಸ್ ಬೇಕು ಅನ್ನೋರಿಗೆ ಈ ಥರ ನೀವು ಮಾಡಿಕೊಡ್ಬೋದು. ಹೇಗಿದೆ?
ತುಂಬ ಚೆನ್ನಾಗಿದೆ. ನೀವು ಒಂದು ಸತಿ ಟ್ರೈ ಮಾಡಿ. Thank you.